ಹಾಯ್ ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಪ್ರಸನ್ನ ಬೀದಿ ಬೀದಿ ಅಲಿತಾ ಇರ್ತಾನೆ. ಅವನ್ನ ಹಿಂಬಾಲಿಸ್ಕೊಂಡು ಬ್ರಹ್ಮಕುಮಾರ್ ಹಾಗೆ ಕರ್ಣ ಬರ್ತಾ ಇರ್ತಾರೆ. ಬರೋ ದಾರಿಲಿ ಒಂದು ಅಣ್ಣನ ಕೇಳ್ಬಿಟ್ಟು, ಅಣ್ಣ ಅಣ್ಣ ಇದು ಯಾವ ಏರಿಯಾ ಅಣ್ಣ ಅಂತ ತಲೆ ಕೆಡಿಸ್ಕೊಂಡು ಕೇಳ್ತಾ ಇರ್ತಾನೆ. ಅದಕ್ಕೆ ಅವನು ಹೇಳ್ತಾನೆ ಜಯನಗರ ಅಂತ. ಜಯನಗರನ ಇಲ್ಲಿಂದ ನಮ್ಮ ಮನೆ ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ, ಹೇಗೆ ಹೋಗೋದು ಅಂತ ಅವನ್ನ ತಿರುಗಿ ನೋಡ್ತಾನೆ. ಅಷ್ಟರೊಳಗೆ ಅವನು ಹೋಗಿರ್ತಾನೆ. ನಾನು ನಿಜವಾಗ್ಲೂ ಇಲ್ಲಿಗೆ ಬಂದಿದ್ದೀನಿ ಅಂತ ತುಂಬ ಶಾಕ್ ಆಗ್ತಾನೆ ಪ್ರಸನ್ನ. ಹಾಗಾದರೆ ಇದು ಕನಸಾ ಅಂತ ಒಂದು ಗೊತ್ತಾಗ್ತಾ ಇಲ್ಲ ಅಂತ ತಲೆ ಕೆರ್ಕೊತ ಇರ್ತಾನೆ. ಅಣ್ಣ ಅಣ್ಣ ಅಂತ ಬೀದಿಲೆಲ್ಲ ಅಲಿತಿರ್ತಾನೆ ಪ್ರಸನ್ನ. ಅದಕ್ಕೆ ಹಿಂದೆ ಹಿಂಬಾಲಿಸ್ಕೊಂಡು ಕರ್ಣ ಹಾಗೆ ಬ್ರಹ್ಮಕುಮಾರನ್ ಬರ್ತಾ ಇರ್ತಾನೆ. ಅವನು ಹೋದ ಕಡೆ ಎಲ್ಲ ದಾರಿಲಿ ಸಿಕ್ಕಿರೋ ಕೆಲವು ಜನಕ್ಕೆ, ಅಣ್ಣ ನಾನು ದಾರಿಲಿ ಎಲ್ಲೋ ಕಳೆದೋಗ್ಬಿಟ್ಟಿದ್ದೀನಿ ಅಣ್ಣ, ನಾನಿಲ್ಲಿಗೆ ಹೇಗೆ ಬಂದೆ ಅದು ಗೊತ್ತಾಗ್ತಾ ಇಲ್ಲಣ್ಣ ಅಂತ ಅವ್ರಿಗೆ ಹೇಳ್ತಾನೆ. ಅದಕ್ಕೆ ಅಲ್ಲಿರೊಬ್ಬನೇ ಹೇಳ್ತಾನೆ, ಕುಡೀರಿ ಸಾರ್ ಕುಡೀರಿ, ಹಾಗಂತ ಟೈಟಾಗಿ ಕುಡಿಬಾರ್ದು, ನಮ್ಮನ್ನು ನಾವು ಮರೆಯುವಷ್ಟು ಕುಡಿಬೇಕು, ಹೌದು ಇಲ್ಲ ಅನ್ನಲ್ಲ, ಹಂಗಂತ ಮನೆ ಯಾರು ನಾವ್ಯಾರು ಅಂತ ಕುಡಿಯೋ ಕುಡಿಬಾರ್ದು ಅಷ್ಟೊಂದು ಅಂತ ಹೇಳ್ತಾನೆ. ಇಲ್ಲಿ ಎದ್ದೇಳಿ ಮೇಡಮ್, ರಾಧಾ ಮೇಡಮ್ ಎದ್ದೇಳಿ, ನಿಮ್ಗೇನೂ ಆಗಲ್ಲ ಎದ್ದೇಳಿ ಅಂತ ಅವಳು ಎಷ್ಟು ಫ್ರೋ ಫೋರ್ಸ್ ಮಾಡ್ತಾ ಇರ್ತಾಳೆ. ಸರಿ ಇವಾಗ ಡಾಕ್ಟ್ರು ಬಂದುಬಿಡ್ತಾರೆ ಅಂತ ಅದೇ ಟೈಮಲ್ಲಿ ಡ್ರೈವರ್ ಡಾಕ್ಟರ್ನ ಕರ್ಕೊಂಬಂದ್ಬಿಡ್ತಾನೆ. ಅವರು ಚೆಕ್ ಮಾಡಿಬಿಟ್ಟು ಹೇಳ್ತಾರೆ, ಹೋಗಿ ಬಿಸಿ ನೀರು ತೊಗೊಂಬರ್ರಿ, ಮೈಯಲ್ಲಿರೋ ವಿಷ ತೆಗೆದು ಬಿಡೋಣ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಅವಳು ಹೊರಡ್ತಾಳೆ. ಆವಾಗ ಬಿಸಿನೀರೆಲ್ಲ ತಗೊಂಬಂದು ಕೊಡ್ತಾಳೆ. ಸರಿ ಆಯಿತು, ಸ್ವಲ್ಪ ಐದು ನಿಮಿಷ ನೀವು ಹೊರಗಡೆ ಇರಿ, ನಾನು ಚೆಕ್ ಮಾಡ್ತೀನಿ ಅಂತ ಹೇಳಿ ಅವ್ರನ್ನ ಕಳಿಸ್ತಾರೆ. ಸರಿ ಆಯಿತು ಅಂತ ಅವಳು ಹೊರಡ್ತಾಳೆ. ಹೋಗಿ ದೇವ್ರ ಹತ್ರ ಕುತ್ಕೊತಾಳೆ. ಕುತ್ಕೊಂಡು ದೇವ್ರ ಹತ್ರ ದೇವರಿಗೆ ದೀಪ ಹಚ್ಬಿಟ್ಟು ಹೇಳ್ತಾಳೆ, ರಾಧಾ ಮೇಡಮ್ಗೆ ಏನೂ ಆಗಬಾರ್ದು ದೇವರೇ, ನೀವೇ ಅವ್ರನ್ನ ಕಾಪಾಡಬೇಕು ಅಂತ ಕಣ್ಣೀರು ಹಾಕ್ತಾ ಇರ್ತಾಳೆ. ಇತ್ಲಾಗೆ ಡಾಕ್ಟ್ರು ಅವಳನ್ನ ಚೆಕಪ್ ಮಾಡಿಬಿಟ್ಟು ಹೇಳ್ತಾರೆ, ಏನೂ ಆಗಲ್ಲ, ನೀನು ತೊಂದರೆ ಮಾಡಬೇಡ, ಅವರೆಲ್ಲ ಹುಷಾರಾಗಿದ್ದಾರೆ, ನನ್ನ ವಿಷ ಎಲ್ಲ ತೆಗೆದ್ಬಿಟ್ಟಿದ್ದೀನಿ, ಇನ್ನೊಂದು ಸ್ವಲ್ಪ ರೆಸ್ಟ್ ಮಾಡಲಿ, ಆಮೇಲೆ ಎಲ್ಲ ಸರಿ ಹೋಗುತ್ತೆ, ಆರಾಮಾಗ್ತಾರೆ ಅಂತ ಹೇಳಿ ಹೊರಡ್ತಾರೆ. ಸರಿ ಆಯಿತು ಅಂತ ಅವಳು ಸುಮ್ಮನಾಗ್ತಾಳೆ. ಮಧ್ಯದಲ್ಲಿ ಪ್ರಸನ್ನ ಕಂಡು ಕಂಡು ಗಾಡಿಗೆಲ್ಲ ನಿಲ್ಲಿಸ್ಬಿಟ್ಟು, ನೋಡಿ ದಯವಿಟ್ಟು ನನ್ನ ಮನೆ ಹತ್ರ ಬಿಡಿ, ನನ್ನ ಫೋನು ನನ್ನ ಪರ್ಸ್ ಎಲ್ಲ ಕಳೆದೋಗಿದೆ ಅಂತ ಹೇಳ್ತಾನೆ. ಮನೆಗೆ ಹೋಗ್ತಿದ್ದಂಗೆ ನಿಮಗೆ ದುಡ್ಡು ಕೊಟ್ಬಿಡ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಆಟೋದವನೇ ಹೇಳ್ತಾನೆ, ಗಂಟು ಗಂಟಲು ಪೂರ್ತಿ ಕುಡಿದ್ಬಿಟ್ಟು ಇದ್ದರೆ ಇನ್ನೇನಾಗುತ್ತೆ, ಪರ್ಸ್ ಕಳೆದೋಗದೆ ಇನ್ನೇನಾಗುತ್ತೆ ಅಂತ ಹೇಳ್ತಾನೆ. ಹೋಗೋ ಆ ಕಡೆಗೆ ಅಂತ ಹೇಳ್ತಿರ್ತಾರೆ. ಇಲ್ಲಿ ಕರ್ಣ ಹಾಗೆ ಬ್ರಹ್ಮಕುಮಾರ್ ಕಾರಲ್ಲಿ ಕುತ್ಕೊಂಡು ಅವನ ಸ್ಥಿತಿಯನ್ನು ಕಂಡು ಎಂಜಾಯ್ ಮಾಡ್ತಿರ್ತಾರೆ. ಈಗ ಮೀಟ್ರ್ ಆಫ್ ಆಗಿದೆ ಅಷ್ಟೇ ಬ್ರಹ್ಮಕುಮಾರ್, ಆಮೇಲೆ ಇನ್ನು ಸ್ವಲ್ಪ ಹೊತ್ತು ಇಂಜಿನ್ ಕೂಡ ಆಫ್ ಆಗುತ್ತೆ ಅಂತ ಜೋರಾಗಿ ನಗಾಡೋಕ್ಕೆ ಶುರು ಮಾಡ್ತಾರೆ. ಫ್ಲ್ಯಾಶ್ ಬ್ಯಾಕಿಗೆ ಹೋಗ್ತಾರೆ. ಫ್ಲ್ಯಾಶ್ ಬ್ಯಾಕಿಗೆ ಫ್ಲ್ಯಾಶ್ ಬ್ಯಾಕಿಗೆ ಹೋದಾಗ ಆ ಟೈಮಲ್ಲಿ ಅವನ ಬೀದಿಲಿ ತೊಗೊಂಬಂದು ಹಾಕಿರ್ತಾರೆ. ಬ್ರಹ್ಮಕುಮಾರ್, ಆ ಆಲ್ಕೋಹಾಲ್ ಇದೆಯಲ್ಲ ಕುಡಿ ಅಂತ ಹೇಳಿ ಆಲ್ಕೋಹಾಲೆಲ್ಲ ಅವನ ಮೇಲೆ ಚೆಲ್ತಾರೆ. ಫುಲ್ ಮೈಯೆಲ್ಲ ಚೆಲ್ಬಿಡ್ತಾರೆ. ಅದು ಅವನಿಗೆ ಎಚ್ಚರ ಆಗೋದಿಲ್ಲ. ಅದೆಲ್ಲ ನೆನೆಸ್ಕೊಂಡು ನೆನ್ ನಗ್ತಾ ಇರ್ತಾರೆ, ಒಳ್ಳೆ ಸ್ಥಿತಿ ಬಂದಿದೆ ಅಂತ ಅಂದ್ಬಿಟ್ಟು. ಹೌದು ಇನ್ನು ನಡೀರಿ ಹೋಗೋಣ ಅಂತಂದು ಹಾಕಿ ಅಲ್ಲಿಂದ ಹೊರಡ್ತಾರೆ. ಅದು ನೆನೆಸ್ಕೊಂಡು ಇಬ್ಬರು ನಗಾಡ್ತಾ ಇರ್ತಾರೆ.
ಅವನು ಮತ್ತೆ ರಸ್ತೆಯಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಒಬ್ಬನ್ನ ಕೇಳ್ತಾನೆ, ಅಣ್ಣ ಅಂತ. ಏ ಹೋಗಯ್ಯ ಆ ಕಡೆಗೆ ಅಂತ ತಳ್ತಾನೆ. ಮರಕ್ಕೆ ಬಂದು ಡಿಕ್ಕಿ ಹೊಡಿತಾನೆ ಪ್ರಸನ್ನ. ಅದೇ ಟೈಮಲ್ಲಿ ಇವನು ನೋಡೋಕ್ಕೆ ವಿದ್ಯಾವಂತರ ಥರ ಕಾಣಿಸ್ತಾನೆ, ಒಂದು ನೂರು ರೂಪಾಯಿ ಕೊಡಲ್ವಲ್ಲ ಅನ್ಕೊತ ಬಂದು ಕೊಚ್ಚಲ್ಲಿ ಬಿದ್ದುಬಿಡ್ತಾನೆ. ಕೊಚ್ಚಲ್ಲಿ ಬಿದ್ದ ತಕ್ಷಣ ಇದೇನಪ್ಪ ನನ್ನ ಸ್ಥಿತಿ ಅಂತ ಹೇಳ್ಬಿಟ್ಟು, ಇದೆಲ್ಲ ಆಗ್ತಾ ಇರೋದು ಈ ಬಟ್ಟೆಯಿಂದನೇ ನನಗೆ ಅಂತ ಹೇಳಿ ಮೈಯಲ್ಲಿರೋ ಬಟ್ಟೆ ಎಲ್ಲ ಫುಲ್ ಪ್ಯಾಂಟು ಬಟ್ಟೆ ಎಲ್ಲ ಶರ್ಟೆಲ್ಲ ಕಳಚಿ ಬಿಸಾಕ್ಬಿಡ್ತಾನೆ. ಬಿಸಾಕಿ ಬಂದ್ಬಿಡ್ತಾನೆ. ಆವಾಗ ಇವರೆಲ್ಲ ಎಂಜಾಯ್ ಮಾಡ್ತಾ ಇರ್ತಾರೆ, ಕರ್ಣ ಹಾಗೆ ಬ್ರಹ್ಮಕುಮಾರ್. ನೋಡಿ ಸರ್ ಅವನ ಸ್ಥಿತಿ ಅಂತ ಹೇಳ್ತಾರೆ. ಇದಿನ್ನೂ ಟ್ರಯಲ್ ಅಷ್ಟೇ ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ಆವಾಗ ಸರಿ ಆಯಿತು ಅನ್ ನಡೀರಿ ಹೋಗೋಣ ಅವ್ನು ಹಿಂಬಾಲಿಸ್ಕೊಂಡು ಅಂತ ಹೊರಡ್ತಾ ಇರ್ತಾರೆ. ಅವನ್ನೆಲ್ಲ ಬಿಚ್ಚಾಕ್ಬಿಟ್ಟು ಮುಂದಕ್ಕೆ ಹೋಗ್ತಾ ಇರ್ತಾನೆ. ಮತ್ತೆ ಒಬ್ಬ ಆಟೋದವನು ಸಿಗ್ತಾನೆ. ಅಣ್ಣ ನಾನು ಪ್ಲೀಸ್ ಮನೆ ಹತ್ರ ಬಿಟ್ಬಿಡೋಣ ಅಂತ ಪ್ರಸನ್ನ ಕೇಳಿದಾಗ, ನಾನು ಬಿಡೋಕ್ಕಾಗಲ್ಲ ಹೋಗ್ರಿ, ಏನು ಗಂಟ್ಲು ತುಂಬ ಕುಡ್ಕೊಂಡಿದ್ದೀರ, ರಸ್ತೆ ಮಧ್ಯಲ್ಲೇ ಬರ್ತಾಯಿದ್ದೀರಲ್ಲ, ನಡ್ರಿ ಆ ಕಡೆಗೆ ಅಂತೇಳಿ ಬೈದು ಕಳಿಸ್ಬಿಡ್ತಾರೆ. ಅದಕ್ಕೆ ಬ್ರಹ್ಮಕುಮಾರ್ ಕೇಳ್ತಾನೆ, ಏನು ಸಾರ್ ಇದೆಲ್ಲ ಅಂತಂದ್ರೆ, ನಡೀರಿ ನಡೀರಿ ಇರಲಿ ನೋಡ್ಕೊಂತ ಹೋಗೋಣ ಅಂತ ಹೇಳ್ತಾನೆ. ಪ್ರಸನ್ನ ಕುಮಾರ್ ಹಾಗೆ ಇಬ್ಬರು ಅಲ್ಲಿ ಕೂತಿರ್ತಾರೆ. ಅವ್ರನ್ನ ಕೇಳ್ಬಿಟ್ಟು, ಅಣ್ಣ ಅಣ್ಣ ಫೋನ್ ಕೊಡೋಣ, ನಾನು ಸ್ವಲ್ಪ ಮನೆಗೆ ಕಾಲ್ ಮಾಡಿಬಿಟ್ಟು ನಿಮಗೆ ವಾಪಸ್ ಕೊಡ್ತೀನಿ ಅಂತ ಕೇಳಿದಾಗ ಅವರು, ಯೋ ನಾವು ಕೊಡಲ್ಲ ಯೋ, ಆಮೇಲೆ ನೋಡೋಕ್ಕೆ ಯಾರ ಹತ್ರ ಕುಡಿದ್ಬಿಟ್ಟು ಚೆನ್ನಾಗಿ ಹೊಡ್ಸ್ಕೊಂಬಂದಿದ್ಯಾ ಅನಿಸುತ್ತೆ, ಇವಾಗ ನಿನಗೆ ಫೋನ್ ಕೊಟ್ಬಿಟ್ರೆ ಅದು ತೊಗೊಂಡೋಗಲ್ಲ ಅನ್ನೋದು ಏನು ಗ್ಯಾರಂಟಿ ಅಂತ ಹೇಳ್ತಾನೆ. ಇಲ್ಲ ಅಣ್ಣ ಕೊಡ್ತೀನಿ ಅಂತ ಅವ್ನು ಕೇಳಿದಾಗ, ಏಯ್ ಇವಾಗ ಅದೇ ತಿಂದು ಹೋಗ್ತೀಯ ನೋಡು ಹೋಗು ಅಂತಂದು ಅಲ್ಲಿಂದ ಕಳಿಸ್ತಾರೆ. ಆವಾಗ ಅವನು ಹೆದರ್ಕೊಂಡು ಅಲ್ಲಿಂದ ಹೋಗ್ತಾನೆ. ಅದಕ್ಕೆ ಬ್ರಹ್ಮಕುಮಾರ್ ನಗ್ತಾ ಇರ್ತಾನೆ, ಯಾರು ಕೇಳಿದ್ರು ಫೋನ್ ಕೊಡಲ್ಲ, ಇದೇನಪ್ಪ ನನ್ನ ಸ್ಥಿತಿ ಅಂಥೇಳಿ ಮುಂದಕ್ಕೆ ಬರ್ತಾನೆ ಅವರಿಂದ. ಇಲ್ಲಿ ಕರ್ಣ ಹೇಳ್ತಾನೆ, ನನಗೆ ಕಾಟ ಕೊಟ್ಟಿರೋದು ಹೊಸಿನ ಬ್ಲ್ಯಾಕ್ ರೋಸ್ನ ಬ್ಲ್ಯಾಂಕ್ ಮಾಡಿಬಿಡ್ತೀನಿ, ಆ ಥರ ಕೊಟ್ಟಿದ್ದಾನೆ, ಇದು ಇನ್ನೂ ಟ್ರಯಲ್ಲು ಅಂತ ಹೇಳ್ತಾ ಇರ್ತಾನೆ. ಆವಾಗ ಇವನು ಕುಂಟ್ಕಂತ ಮನೆ ಹತ್ತಿರ ಬಂತ, ಮನೆ ಹತ್ರಕ್ಕೆ ಬಂದಿದ್ದೀನ ಅಪ್ಪ, ಅಷ್ಟು ದೂರದಿಂದ ನಡ್ಕೊಂಬಂದಿದ್ದೀನಿ ಅಂತ ಹೇಳಿ ಕೊನೆಗೂ ಮನೆ ಸಿಕ್ತು ಅಂತ ಬಂದು ಗೇಟ್ ಓಪನ್ ಮಾಡೋಕೆ ನೋಡ್ತಾನೆ. ಗೇಟ್ ಬ ಬೀಗ ಹಾಕಿರುತ್ತೆ. ಸೆಕ್ಯೂರಿಟಿನ ಕರೀತಾನೆ. ಸೆಕ್ಯೂರಿಟಿ ಬಂದ ತಕ್ಷಣ, ಅಯ್ಯೋ ಏನಯ್ಯೋ ಇಷ್ಟೊತ್ತಲ್ಲಿ ಬಂದಿದ್ದೀಯಾ, ಏನು ಕುಡ್ಕೊಂಬಂದಿದ್ದೀಯಾ, ಹೋಗಿ ಇಲ್ಲಿಂದ ಬೆಳಗ್ಗೆ ಬಾ ಅಂತ ಸೆಕ್ಯೂರಿಟಿ ಹೇಳಿದಾಗ, ಅಯ್ಯ ನಾನು ಯಾರಂತ ಗೊತ್ತಾಗ್ತಿಲ್ವೇನೋ ಸೆಕ್ಯೂರಿಟಿ ನಿನಗೆ, ನೋಡೋ ನನ್ನ ಮುಖ ಒಂದು ಸಲ ಪ್ರಸನ್ನ, ತೆಗಿಯೋ ಗೇಟ್ ಓಪನ್ ಮಾಡೋ ಅಂತ ಹೇಳ್ತಾನೆ. ಅದಕ್ಕೆ ಸರ್ ನೀವಾ ಸರ್, ನಂಗೆ ಗೊತ್ತೇ ಆಗಲಿಲ್ಲ, ಗುರ್ತಿಡಿಯೋಕ್ಕಾಗಲಿಲ್ಲ ಅಂತೇಳಿ ಗೇಟ್ ಓಪನ್ ಮಾಡ್ತಾನೆ. ಆವಾಗ ಅಪ್ಪ ಸದ್ಯಕ್ಕರ ಒಳಗೆ ಬಂದುಬಿಟ್ಟೆ ಅಂಥೇಳಿ ಹೋಗ್ತಾನೆ ಒಳಗಡೆ. ಒಳಗಡೆ ಹೋಗ್ತಿದ್ದಂಗೆ ಅವನಿಗೆ ತುಂಬ ಸುಸ್ತಾಗಿರುತ್ತೆ, ಕೊಚ್ಚಲೆಲ್ಲ ಬಿದ್ದು ಏಟೆಲ್ಲ ಆಗಿರುತ್ತೆ, ಮೈಯೆಲ್ಲ ಗಾಯ ಗಾಯ ಆಗಿರುತ್ತೆ. ಸರಿ ಈಗಾರ ಸದ್ಯಕ್ಕೆ ಒಳಗಡೆ ಬಂದಿದ್ದೀನಿ, ಏನಾರ ಮಾಡಿಕೊಂಡು ರೆಸ್ಟ್ ಮಾಡಿಬಿಡೋಣ, ನನಗೀಗ ಕಣ್ಣು ತುಂಬ ಬರ್ತಾಯಿದೆ, ನಿದ್ದೆ ಮಾಡಬೇಕು ಅಂಥೇಳಿ ನಿದ್ದೆಗೆ ಜಾರ್ತಾನೆ ಪ್ರಸನ್ನ ಕುಮಾರ್.
ಅವನ್ನ ಹಿಂಬಾಲಿಸ್ಕೊಂಡು ಕರ್ಣ ಹಾಗೆ ಬ್ರಹ್ಮಕುಮಾರ್ ಬಂದಿರ್ತಾರೆ. ಅವನು ಬರ್ತಾನೆ. ಪ್ರಸನ್ನಕುಮಾರ್ ಬರ್ತಿದ್ದಂಗೆ ಅವನಿಗೆ ತುಂಬ ತಡೆಯೋಕ್ಕಾಗಿರಲ್ಲ, ಅಷ್ಟು ಸುಸ್ತಾಗಿರ್ತಾನೆ, ಸೋಫಾ ಮೇಲೆ ಮಲಗಿರ್ತಾನೆ. ಅದನ್ನು ನೋಡಿಬಿಟ್ಟು ಬ್ರಹ್ಮಕುಮಾರ್ ಹೇಳ್ತಾನೆ, ಬಾಸು ಇಷ್ಟಕ್ಕೆ ಬಿಡಬಾರ್ದು ಬಾಸು, ಏನಾರ ಇನ್ನೂ ಟಾಂಗ್ ಕೊಡಬೇಕಲ್ಲ ಅಂತ ಹೇಳಿದಾಗ ಅದಕ್ಕೆ ಬೇಡ ಬೇಡ, ಇನ್ನೂ ಅವನು ಎದ್ದ ಮೇಲೆ ಎಚ್ಚರ ಆದಮೇಲೆ ಇನ್ನೊಂದು ದೊಡ್ಡ ಶಾಕ್ ಇದೆ, ಆ ಶಾಕೆ ಅವ್ನು ನಿಭಾಯಿಸ್ಕೊಂಡ್ರೆ ಸಾಕಾಗೈತೆ, ಸದ್ಯಕ್ಕಿಷ್ಟು ಸಾಕು, ಆರಾಮ್ ಮಾಡಲಿ, ಆಮೇಲೆ ನೋಡೋಣ ಅಂತ ಹೇಳ್ತಾನೆ. ಸರಿ ಆಯಿತು ಬಾಸು ಅಂತೇಳಿ ಅವನು ಸುಮ್ಮನಾಗ್ತಾನೆ. ಇಲ್ಲಿ ಸಾಹಿತ್ಯನ ತೋರಿಸ್ತಾರೆ. ರಾಧಮ್ಮ ಮೇಡಮ್ ಮಲ್ಕೊಂಡಿರ್ತಾರೆ. ಎಚ್ಚರ ಆಗುತ್ತೆ ಅವಳಿಗೆ. ಎಚ್ಚರ ಆಗ್ಬಿಟ್ಟು ಸಾಹಿತ್ಯ ಸಾಹಿತ್ಯ ಅಂತ ಕರೀತಾರೆ. ಆವಾಗ ಅವಳು ಎಚ್ಚರಗೊಂಡು ಹೇಳ್ತಾಳೆ, ಏನಮ್ಮ ನನಗೆ ಕಾಪಾಡಿಬಿಟ್ಟಲ್ಲ, ಏನೇ ನೀನು ಬಂದಿರೋದಕ್ಕೆ ನನ್ನ ಜೀವ ಉಳೀತು ಅಂತ ಹೇಳ್ತಾಳೆ. ಇಡೀ ರಾತ್ರಿಯಲ್ಲಿ ಹೀಗೆ ಕೂತಿದ್ದೆಮ್ಮ ಮಲ್ಕೊಳೋದು ಬಿಟ್ಟು ಅಂತ ಕೇಳ್ತಾಳೆ. ಅದಕ್ಕೆ ಏನು ಮಾಡೋದು ಮೇಡಮ್, ನಿಮಗೆ ಹುಷಾರಿಲ್ಲ, ಈ ಥರ ಆಗಿದೆ, ಹೇಗೆ ಮಲ್ಕೊಳಕ್ಕಾಗುತ್ತೆ ಹೇಳಿ, ತಡೀರಿ ಅವರು ಟ್ಯಾಬ್ಲೆಟ್ಸ್ ಎಲ್ಲ ಕೊಟ್ಟಿದ್ದಾರೆ, ನಾನು ಹೋಗಿ ಔಷಧಿ ತೊಗೊಂಬರ್ತೀನಿ, ಅದನ್ನು ತೊಗೊಳ್ಳಿ, ನೀವು ಆರಾಮಾಗ್ತೀರಾ ಅಂತ ಹೇಳ್ತಾಳೆ. ನಿನ್ನ ಪ್ರೀತಿ ಮುಂದೆ ನನಗೇನು ಬೇಡಮ್ಮ, ನಿನ್ನ ಪ್ರೀತಿನೇ ನನಗೆ ಅಂತ ಹೇಳ್ತಾಳೆ. ಸರಿ ಆಯಿತು ಮೇಡಮ್, ನಾನು ಬರ್ತೀನಿ ರೀ ಅಂತ ಹೇಳಿ ಔಷಧಿ ತೊಗೊಂಬರೋಕ್ಕೆ ಒಳಗಡೆ ಹೋಗ್ತಾಳೆ. ಇಲ್ಲಿ ಮನೆಯಲ್ಲಿ ಪ್ರಸನ್ನ ಮಲಗಿರೋದು ನೋಡಿ ಯಾರು ಮಲಗಿದ್ದಾರೆ ಅಂತಂದು ಅರುಂಧತಿ ಸುತ್ತಾಕಿ ನೋಡ್ತಾ ಇರ್ತಾಳೆ. ನೋಡಿದ ತಕ್ಷಣ ಪ್ರಸನ್ನನ ನೋಡಿದ ತಕ್ಷಣ ಅವಳಿಗೆ ತುಂಬ ಶಾಕ್ ಆಗೋಗುತ್ತೆ. ಪ್ರಸನ್ನ ಎದ್ದೇಳು, ಪ್ರಸನ್ನ ಎದ್ದೇಳು ಅಂತ ಆ ಕಡೆಗೆ ಈ ಕಡೆಗೆ ನೋಡಿಕೊಂಡು ಎಬ್ಬಿಸ್ತಾ ಇರ್ತಾಳೆ. ಅದೇ ಟೈಮಲ್ಲಿ ಮನೆಯಲ್ಲಿ ಬಂದ್ಬಿಡ್ತಾರೆ. ರೀ ನೋಡಿರಿ ಪ್ರಸನ್ನ ಅವರು ಅಂತ ಹೇಳ್ತಾಳೆ. ಅದಕ್ಕೆ ಅಕ್ಕ ನಾನು ಕುಡ್ದಿಲ್ಲ ಅಕ್ಕ, ನಿಜವಾಗ್ಲೂ ನಾನು ಕುಡ್ದಿಲ್ಲ, ಹೇಗೇನೋ ನಿನ್ನ ಪರಿಸ್ಥಿತಿ ಇದು ಅಂತ ಹೇಳ್ತಾನೆ. ಇಲ್ಲ ಅಕ್ಕ ನಾನು ಕುಡ್ದಿಲ್ಲ, ದಾರಿ ಮಧ್ಯದಲ್ಲಿ ಯಾರೋ ಕರ್ಕೊಂಡೋಗಿ ಬಿಟ್ಟಿದ್ದಾರೆ ಅಂತ ಅವನು ಹೇಳಿದಾಗ, ಹೇ ಏನೋ ಪಾಗಲ್ ಥರ ಮಾತಾಡ್ತಾ ಇದೆಯಲ್ಲ, ಗೊತ್ತಾಗ್ತಾ ಇಲ್ಲ ನಿನಗೆ, ಹಾಂ ಹುಚ್ಚಿಗಿಚ್ಚು ಹಿಡಿದಿದೆ ಏನು ನಿನಗೆ, ಏನು ಇಷ್ಟೊಂದು ಕುಡ್ದಿದ್ಯಾ ಅಂತ ಅಂತಿರ್ತಾರೆ. ಅದೇ ಟೈಮಿಗೆ ಮನೆಯವರೆಲ್ಲ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಟ್ಟ ತಕ್ಷಣ ಏನೋ ಈ ಥರ ಮಾಡ್ಕೊಂಬಂದಿದ್ಯಾ ಅಂತ ಕೇಳಿದಾಗ, ಇಲ್ಲ ನಾನೇ ದಾರಿ ಮಧ್ಯದಲ್ಲಿ ಯಾರೋ ನನ್ನ ತೊಗೊಂಡೋಗಿ ಬಿಸಾಕ್ಬಿಟ್ಟಿದ್ದಾರೆ ಅಂತ ಹೇಳಿದಾಗ ಅದಕ್ಕೆ ವನಜ ಕೇಳ್ತಾಳೆ, ಏನ್ರಿ ತಲೆಗಿಲೆ ಕೆಟ್ಟಿದೆಯಾ, ಇದು ನಂಬೋ ಮಾತಾ, ರೂಮಲ್ಲಿ ಮಲಗಿರೋರನ್ನ ತಗೊಂಡೋಗಿ ಯಾರಾದ್ರೂ ರಸ್ತೆ ಮಧ್ಯದಲ್ಲಿ ಹಾಕ್ತಾರಾ, ಅವರೇ ಹಾಕ್ಬಿಟ್ಟು ನಿಮಗೆ ಎಣ್ಣೆ ಎರಚಿದಾರ, ಏನಂತ ಮಾತಾಡ್ತೀರಿ ನಂಬೋ ಮಾತಾ, ಕೊನೆಗೂ ನೀವು ಹಳೆ ರೂಟಿಗೆ ಎಳೆದಿದ್ದೀರಲ್ಲ ಅಂತ ವನಜ ಅಂದಾಗ ಅದೇ ಟೈಮಲ್ಲಿ ಅವರು ಫೇಕ್ ತಂದೆ ತಾಯಿ ಬಂದ್ಬಿಟ್ಟು ಅಯ್ಯೋ ಅಯ್ಯೋ ನನ್ನ ಮಗನಿಗೆ ಏನೋ ಆಗಿಬಿಟ್ಟಿದೆ, ಯಾರೋ ಏನೋ ಮಾಡಿದ್ದಾರೆ ಅಂತ ಹೇಳಿ ಕೂಗಾಡ್ತಾ ಇರ್ತಾರೆ. ನೋಡಮ್ಮ ಸೊಸೆ ಮುದ್ದು, ನನ್ನ ಮಗನಿಗೆ ನೀನು ಕೊಡಬಾರ್ದು ಕಾಟ ಕೊಟ್ಟಿದೀಯ, ಅದಕ್ಕೆ ಅವ್ನು ಕುಡ್ಕೊಂಬಂದಿದ್ದಾನೆ, ನಿನ್ನಿಂದನೇ ಅವ್ನು ಕುಡ್ಕೊಂಬಂದಿರೋದು ಅಂತ ಅವ್ರು ಹೇಳ್ತಾರೆ. ಅದಕ್ಕೆ ಇವ ಪ್ರಸನ್ನ ಕುಮಾರ್ ಹೇಳ್ತಾನೆ, ನಾನು ನಿಜವಾಗ್ಲೂ ಕುಡ್ದಿಲ್ಲ, ಯಾಕಷ್ಟು ಇದು ಮಾಡ್ತಿದ್ದೀರ, ನಾನು ಕುಡ್ದಿಲ್ಲ, ರಸ್ತೆ ಮಧ್ಯದಲ್ಲಿ ಅದು ಹೇಗೆ ಬಂದಿನಂತ ನಂಗೆ ಗೊತ್ತಾಗ್ತಾಯಿಲ್ಲ ಅಂತ ಎಷ್ಟು ಎಕ್ಸ್ ಎಕ್ಸ್ಪ್ಲೇನ್ ಮಾಡಿರೋ ಅವ್ರು ಯಾರೂ ಕೇಳಲ್ಲ. ಅದಕ್ಕೆ ವನಜ ಹೇಳ್ತಾಳೆ, ಅವ್ರು ಇಷ್ಟು ದಿನ ಚೆನ್ನಾಗೇ ಇದ್ದರು ನನ್ನ ಜೊತೆಗೆ, ನೀವು ಬಂದಮೇಲೆ ನೀವು ಕೊಡೋ ಟಾರ್ಚರ್ಗೆ ಅವ್ರು ಕುಡ್ಕೊಂಬಂದಿರೋದು, ನಿಮ್ಮಿಂದನೇ ಹೀಗಾಗಿರೋದು ಅಂತ ಹೇಳ್ತಾನೆ. ಅದಕ್ಕೆ ಹಾಗೆ ಹೇಳ್ತಿದ್ದಂಗೆ ಸುಮ್ಮನೆ ಆಗ್ತೀರಾ ಸ್ವಲ್ಪ ಹೊತ್ತು, ನಾನು ಎಷ್ಟು ಸಲ ಹೇಳಿದ್ರು ನೀವು ಕೇಳ್ತಾ ಇಲ್ಲಲ್ಲ, ರಸ್ತೆ ಮಧ್ಯದಲ್ಲಿ ನಾನು ಬಿದ್ದಿದ್ದೆ, ನಾನು ನಿಜವಾಗ್ಲೂ ಕುಡ್ದಿಲ್ಲ ಅಂತ ಹೇಳಿದಾಗ ಫೇಕ್ ತಂದೆ ಹೇಳ್ತಾರೆ, ಏನಪ್ಪ ಏನಾಯಿತು, ಯಾಕೋ ಹಿಂಗೆ ಕುಡ್ಕೊಂಬಂದಿದ್ದೀಯಾ, ಕುಡ್ಕೊಂಬರೋ ಅವಸ್ಥೆ ನಿನಗೇನಿತ್ತು ಅಂತ ಅವನು ಬೈತಾನೆ. ಆದರೆ ಯಾರೂ ಅವನ ಪ್ರಸನ್ನನ ಮಾತು ಕೇಳೋದೇ ಇಲ್ಲ. ಆಮೇಲೆ ಅವ್ರ ಮಗ ಹೇಳ್ತಾನೆ, ಡ್ಯಾಡ್ ಕುಡಿಯೋದಿದ್ರೆ ಕುಡಿತಿ ಕುಡಿಬೋದಿತ್ತು, ಬ್ರ್ಯಾಂಡೇ ಕುಡಿಬೋದಾಗಿತ್ತಲ್ಲ, ಲೋಕಲ್ ಬ್ರ್ಯಾಂಡ್ ಯಾಕೆ ಕುಡಿದ್ರಿ ನೀವು ಅಂತ ಹೇಳಿದಾಗ ವನಜ ಹೇಳ್ತಾರೆ, ಲೋಕಲ್ಲೇ ನಿಮ್ಮ ಅಪ್ಪ ಕುಡಿಯೋದು, ಬ್ರ್ಯಾಂಡ್ ಇನ್ನೇನು ಗೊತ್ತೈತೆ ಅವ್ರಿಗೆ. ಇಲ್ಲಿ ಎಲ್ಲ ಎಂಜಾಯ್ ಮಾಡ್ತಾ ಇರ್ತಾನೆ ಕರ್ಣ. ಹಾಗೆ ಭರತ್ ಒಳ್ಳೆ ಟಾಂಗೆ ಕೊಟ್ಟಿದ್ಯಣ್ಣ ನೀನು ಅಂತ ಹೇಳಿ, ಅದಕ್ಕೆ ಸರಿ ಆಯಿತು ಹೋಗಿ ಫ್ರೆಶ್ ಅಪ್ ಆಗಿ ನೀವು ಅಂತ ಹೇಳಿ ಅವಳು ಅರುಂಧತಿ ಹೇಳಿ ಹೊರಟೋಗ್ತಾಳೆ ಅಲ್ಲಿಂದ. ಆಮೇಲೆ ಕರ್ಣ ಅವ್ರ ತಂದೆ ಹೇಳ್ತಾರೆ, ಅಲ್ಲ ಪ್ರಸನ್ನ ಏನಾಗಿದೆಯೋ ನಿನಗೆ, ಈ ಥರ ಮಾಡ್ತೀಯ ಅಂತ ಅಂದ್ಕೊಂಡೇ ಇರಲಿಲ್ಲ, ಛೇ ಅಂತಂದು ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ಅದಕ್ಕೆ ಅದನ್ನು ನೋಡ್ಬಿಟ್ಟು ಕರ್ಣಗೆ ತುಂಬ ಖುಷಿಯಾಗುತ್ತೆ. ಇನ್ನೂ ಇದೆ ಮಾವ ನಿಮಗೆ, ಇನ್ನೂ ನನ್ನ ಸರ್ಪ್ರೈಸ್ಗಳು ತುಂಬ ಇದೆ ಅಂತ ಮಾತಾಡ್.